Rajeev Gowda ವಿರುದ್ಧ ಬಿಜೆಪಿ ನಾಯಕ ಛಲವಾದಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರನ್ನ ಬಂಧಿಸಬೇಕು. ರಾಜೀವ್ ಗೌಡ ಬಂಧಿಸದಿದ್ರೆ ಹೋರಾಟ ಮಾಡ್ತೀವಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಹಿಳಾ ಅಧಿಕಾರಿಯ ಮೇಲೆ ಈ ರೀತಿಯ ಪದ ಬಳಸಿದ್ದಾರೆ. ಮುಖ್ಯ ಕಾರ್ಯದರ್ಶಿಗಳು ಈ ಬಗ್ಗೆ ಗಮನ ಹರಿಸಬೇಕು ಅಂದಿದ್ದಾರೆ.
ಶಿಡ್ಲಘಟ್ಟದಲ್ಲೂ ಕೂಡ ಬ್ಯಾನರ್ ಹಾಕಿದ್ದು, ಬ್ಯಾನರ್ಗೆ ನೀವು ಪರ್ಮಿಷನ್ ತಗೊಂಡಿದ್ರಾ? ಕಮಿಷನರೇ ಹೇಳಿದ್ದಾರೆ, ಪತ್ರ ಕೂಡ ಕೊಟ್ಟಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡಿಲ್ಲ, ಹಣ ಕಟ್ಟಿಲ್ಲ, ಏನಿಲ್ಲ. ಅಂದ್ರೆ ಈ ರೀತಿ ದುಂಡಾವರ್ತಿ ಕಾಂಗ್ರೆಸ್ ನಾಯಕರು ಮಾಡೋದು ಸರಿ ಇದೆಯಾ? ಅದಕ್ಕೆ ಯಾರ್ಯಾರನ್ನ ಇವತ್ತು ಪರಿಶಿಷ್ಟ ಜಾತಿ ವರ್ಗಗಳನ್ನು ನಿಂದಿಸಿದ ಕಾರಣ ಪೌರ ಕಾರ್ಮಿಕರು ಕೂಡ ಇವತ್ತು ಅಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ, ಧರಣ ಕುಳಿತಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಬಹಳ ವಿಶೇಷ ಆದ್ಯತೆ ಮೇಲೆ ತೆಗೆದುಕೊಳ್ಳುತ್ತದೆ. ಯಾಕೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹದಗೆಡ್ತಾ ಇರತಕ್ಕಂಥದ್ದನ್ನ ಗಮನಿಸಿ ಈ ರೀತಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಈ ಅಶ್ಲೀಲ ಪದಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನ ನಿಂದಿಸ್ತಕ್ಕಂಥದ್ದು, ಜೊತೆಗೆ ಏನೋ ದಂಗೆ ಎಬ್ಬಿಸಿಬಿಡ್ತೇನೆ ಅಂದಾಗ ಆ ಪದವನ್ನ ಯಾರೂ ಕೂಡ ಬಳಕೆ ಮಾಡುವಂತಿಲ್ಲ. ಈಗ ನೀವು ಇವರನ್ನ ಜೈಲಲ್ಲಿ ಇಡಬೇಕಾ ಬೇಡವಾ? ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂದ್ರೆ ಸಣ್ಣ ಕಾರ್ಯಕರ್ತರಲ್ಲ, ಈ ಯಾರು ನಾಯಕರು ಅಂತ ಅನ್ಸ್ಕೊಂಡಿದಾರೋ ಇವರ ಹಟ್ಟಹಾಸ ರಾಜ್ಯದಲ್ಲಿ ಹೆಚ್ಚಾಗಿದೆ.
ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರನ್ನ ಬಂಧಿಸಬೇಕು. ರಾಜೀವ್ ಗೌಡ ಬಂಧಿಸದಿದ್ರೆ ಹೋರಾಟ ಮಾಡ್ತೀವಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಹಿಳಾ ಅಧಿಕಾರಿಯ ಮೇಲೆ ಈ ರೀತಿಯ ಪದ ಬಳಸಿದ್ದಾರೆ. ಮುಖ್ಯ ಕಾರ್ಯದರ್ಶಿಗಳು ಈ ಬಗ್ಗೆ ಗಮನ ಹರಿಸಬೇಕು ಅಂದಿದ್ದಾರೆ.
ಶಿಡ್ಲಘಟ್ಟದಲ್ಲೂ ಕೂಡ ಬ್ಯಾನರ್ ಹಾಕಿದ್ದು, ಬ್ಯಾನರ್ಗೆ ನೀವು ಪರ್ಮಿಷನ್ ತಗೊಂಡಿದ್ರಾ? ಕಮಿಷನರೇ ಹೇಳಿದ್ದಾರೆ, ಪತ್ರ ಕೂಡ ಕೊಟ್ಟಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡಿಲ್ಲ, ಹಣ ಕಟ್ಟಿಲ್ಲ, ಏನಿಲ್ಲ. ಅಂದ್ರೆ ಈ ರೀತಿ ದುಂಡಾವರ್ತಿ ಕಾಂಗ್ರೆಸ್ ನಾಯಕರು ಮಾಡೋದು ಸರಿ ಇದೆಯಾ? ಅದಕ್ಕೆ ಯಾರ್ಯಾರನ್ನ ಇವತ್ತು ಪರಿಶಿಷ್ಟ ಜಾತಿ ವರ್ಗಗಳನ್ನು ನಿಂದಿಸಿದ ಕಾರಣ ಪೌರ ಕಾರ್ಮಿಕರು ಕೂಡ ಇವತ್ತು ಅಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ, ಧರಣ ಕುಳಿತಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಬಹಳ ವಿಶೇಷ ಆದ್ಯತೆ ಮೇಲೆ ತೆಗೆದುಕೊಳ್ಳುತ್ತದೆ. ಯಾಕೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹದಗೆಡ್ತಾ ಇರತಕ್ಕಂಥದ್ದನ್ನ ಗಮನಿಸಿ ಈ ರೀತಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಈ ಅಶ್ಲೀಲ ಪದಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನ ನಿಂದಿಸ್ತಕ್ಕಂಥದ್ದು, ಜೊತೆಗೆ ಏನೋ ದಂಗೆ ಎಬ್ಬಿಸಿಬಿಡ್ತೇನೆ ಅಂದಾಗ ಆ ಪದವನ್ನ ಯಾರೂ ಕೂಡ ಬಳಕೆ ಮಾಡುವಂತಿಲ್ಲ. ಈಗ ನೀವು ಇವರನ್ನ ಜೈಲಲ್ಲಿ ಇಡಬೇಕಾ ಬೇಡವಾ? ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂದ್ರೆ ಸಣ್ಣ ಕಾರ್ಯಕರ್ತರಲ್ಲ, ಈ ಯಾರು ನಾಯಕರು ಅಂತ ಅನ್ಸ್ಕೊಂಡಿದಾರೋ ಇವರ ಹಟ್ಟಹಾಸ ರಾಜ್ಯದಲ್ಲಿ ಹೆಚ್ಚಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.